ಕನ್ನಡದ ಖ್ಯಾತ ನಿರ್ದೇಶಕ ತರುಣ್ ಸುಧೀರ್ ಅವರ ಮದುವೆಗೆ ಬಂದಿದ್ದಂತಹ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಯಾಕೆ ಸೈಡಲ್ಲಿ ನಿಂತಿದ್ರು? ಸೊ ಯಾವ ಒಂದು ಕಾರಣಕ್ಕೆ ನಿಂತಿದ್ರು? ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ ವೀಕ್ಷಕರೇ. ಅದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ದರ್ಶನ್ ಒಂದು ವಿಚಾರ ಎಲ್ಲರಿಗೂ ಸದ್ದು ಮಾಡಿದ್ದು ಅನೇಕ ಇಡೀ ಚಿತ್ರರಂಗ ಬೇಸರವನ್ನು ತಂದಿದ್ದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಅಂಥದ್ರಲ್ಲಿ ಸ್ವಂತ ಕುಟುಂಬದ ಪತ್ನಿ ಆಗಿರುವಂತಹ ವಿಜಯಲಕ್ಷ್ಮಿ ಅವರಿಗೆ ಎಷ್ಟು ನೋವಾಗಿರಬೇಡ ಅಲ್ವಾ? ತನ್ನ ಗಂಡನನ್ನ ಜೈಲಿನಲ್ಲಿ ಆ ಸ್ಥಿತಿಯಲ್ಲಿ ನೋಡಲಿಕ್ಕೆ ಎಂತಹವರಿಗೂ ಕೂಡ ಬೇಸರ ತರಿಸುತ್ತೆ ವೀಕ್ಷಕರೇ. ಇಂತಹದ್ರಲ್ಲಿ ಹಾಡಿ ಜೊತೆಯಲ್ಲೇ ಇದ್ದಂತಹ ಸ್ನೇಹಿತರು ಎಲ್ಲೋ ಒಂದು ಕಡೆ ಅವರ ಕಷ್ಟಕ್ಕೆ ಸ್ಪಂದಿಸಲಿಲ್ಲ ಅಂತ ಹೇಳೋದಾದ್ರೆ ತಪ್ಪಿಲ್ಲ. ಏಕೆಂದರೆ ಅವರು ಒಂದು ಯಾವುದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರೇಣುಕಾ ಸ್ವಾಮಿ ಅವರನ್ನ ಕೊಲೆ ಮಾಡಿ ಇದೀಗ ಜೈಲು ಸೇರಿದ್ದಾರೆ. ಅವರ ಬೆನ್ನೆಲುಬಾಗಿ ಚಿತ್ರರಂಗದಲ್ಲಿ ಇದ್ದಂತಹ ದರ್ಶನ್ ಅವರ ಹಿಂದೆ ನಿಂತಿದ್ದಂಥ ಅವರ ಸ್ನೇಹಿತರು ಇವತ್ತು ಅವರ ಕಷ್ಟಕ್ಕೆ ಸ್ಪಂದಿಸ್ತಿಲ್ಲ ಎಂದು ಅವರ ಪತ್ನಿ ವಿಜಯಲಕ್ಷ್ಮಿ ಕಣ್ಣೀರಿಡ್ತಿರೋದನ್ನ ನಾವು ಕೂಡ ನೋಡ್ತಾ ಇದ್ದೀವಿ ವೀಕ್ಷಕರ. ಇವತ್ತು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ತರುಣ್ ಸುಧೀರ್ ಹಾಗೂ ಸೋನಲ್ ಮದುವೆಗೆ ಬಂದಿದ್ದು ಸೈಡ್ನಲ್ಲಿ ನಿಂತಿ ಆ ಮದುವೆನ ವೀಕ್ಷಣೆ ಮಾಡಿ ಆ ಒಂದು ನವಜೋಡಿಗೆ ಆಶೀರ್ವಾದ ಮಾಡಿದ್ದಾರೆ. ಇದು ನಿಜಕ್ಕೂ ಎಲ್ಲ ಒಂದ್ ಕಡೆ ಬೇಸರ ತರಿಸಿದೆ ವೀಕ್ಷಕರೇ. ಯಾಕೆಂದ್ರೆ ನನ್ನ ಗಂಡನ ಪರಿಸ್ಥಿತಿ ಹೀಗಾಗಿದೆ, ಎಲ್ಲರ ಜೊತೆಯಲ್ಲೂ ಕೂಡಿ ಸಂತೋಷವನ್ನ ಹಂಚಿಕೊಳ್ಳಬೇಕಾಗಿದ್ದಂತಹ ನಟಿ ಇವತ್ತು ಒಂಟಿಯಾಗಿ ಕೂತು ವೀಕ್ಷಣೆಯನ್ನ ಮಾಡಿ ತುಂಬಾ ಬೇಜಾರಲ್ಲಿದ್ದಾರೆ. ಇದು ಎಲ್ಲ ಒಂದ್ ಕಡೆ ಅಭಿಮಾನಿಗಳಿಗೆ ಬೇಸರ ತರಿಸಿದೆ ಅಂತ ಹೇಳಿದರೆ ತಪ್ಪಾಗ್ಲಾರದು ವೀಕ್ಷಕರೇ. ಕನ್ನಡದ ಫೇಮಸ್ ಆಗಿರುವಂತಹ ದೊಡ್ಡ ಸ್ಟಾರ್ ನಟ ದರ್ಶನ್ ಅವರಿಗೆ ಈ ರೀತಿ ಪರಿಸ್ಥಿತಿ ಆಗಿರೋದು ಅವರ ಅಭಿಮಾನಿಗಳು ಅರಗಿಸಿಕೊಳ್ಳಲಾಗದಂತಹ ನೋವು ಅಂತಾನೆ ಹೇಳ್ಬೋದು. ಮತ್ತು ತರುಣ್ ಹಾಗೂ ಸೋನಲ್ ಇಬ್ಬರ ಪ್ರೀತಿಗೆ ತುಂಬಾ ಸಪೋರ್ಟ್ ಕೊಟ್ಟಂತಹ ಬೆನ್ನೆಲುಬಾಗಿದ್ದಂತಹ ದರ್ಶನ್ ಬರಲಿಲ್ಲ ಎಂದು ತರುಣ್ ಸುಧೀರ್ ಬೇಜಾರವನ್ನ ಹೊರಹಾಕಿದ್ರು. ಆದರೂ ಕೂಡ ಇವರ ಮದುವೆಗೆ ಬರಲೇಬೇಕು ಅಂದ್ಕೊಂಡು ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಬಂದಿದ್ದು ಅವರ ಜೋಡಿಗೆ ವಿಶೇಷವಾಗಿ ಗಿಫ್ಟ್ ನೀಡಿ ಅವರ ಒಂದು ಕುಟುಂಬಕ್ಕೆ ಆಗಿರ್ಬೋದು ಆ ಒಂದು ಜೋಡಿಗೆ ಆಶೀರ್ವಾದವನ್ನು ಮಾಡಿ ದಿಢೀರ್ ಹೊರಟು ಹೋಗಿದ್ದಾರೆ. ನಿಜಕ್ಕೂ ದರ್ಶನ್ ಅವರ ಅಭಿಮಾನಿಗಳು ಬೇಸರ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಎಲ್ಲೊಂದು ಕಡೆ ಈ ಒಂದು ತರುಣ್ ಸುಧೀರ್ ಹಾಗೂ ದರ್ಶನ್ ಅವರ ಸ್ನೇಹಕ್ಕೆ ಯಾವುದೇ ತೊಂದರೆ ಆಗದಂತೆ ಆ ಒಂದು ಸ್ನೇಹಕ್ಕೆ ಗಟ್ಟಿಗೊಳಿಸಲು ಅವರ ಪತ್ನಿ ವಿಜಯಲಕ್ಷ್ಮಿ ಹೋಗಿ ಆ ಒಂದು ಜೋಡಿಗೆ ಆಶೀರ್ವಾದವನ್ನು ನೀಡಿದ್ದಾರೆ. ಇದರ ಬಗ್ಗೆ ನೀವು ಹೇಳ್ತೀರಿ, ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ವೀಕ್ಷಕರೇ. Thank you.